ಇನ್ನು ಸರ್ಕಾರದ ನಿರ್ಲಕ್ಷ್ಯಕ್ಕೆ ಮತ್ತೊಬ್ಬ ಸಚಿವರು ಬೇಸರವನ್ನ ಹೊರಹಾಕಿದ್ದಾರೆ. ಸರ್ಕಾರದ ನಡೆಗೆ ಸಚಿವ ಆರ್ ಬಿ ತಿಮ್ಮಾಪುರ ಸಿಕ್ಕಾಪಟ್ಟೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ನಿರ್ಲಕ್ಷ್ಯ ಕುರಿತು ಸಚಿವರು ಬೇಸರವನ್ನ ಹೊರಹಾಕಿದ್ದಾರೆ. ಸಚಿವರನ್ನ ಭೇಟಿ ಮಾಡಿದ್ದ ಯು ಕೆ ಪಿ ಹೋರಾಟ ಸಮಿತಿ ನಿಯೋಗ ನಿಯೋಗದ ಮುಂದೆ ತಿಮ್ಮಾಪುರ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಆ ನಿಟ್ಟಿನಲ್ಲಿ ಬೇಸರ ಆಗಿದೆ ಅಂತ ಅಂದ್ರೆ ತಿಮ್ಮಾಪುರ ಅವರಿಗೆ, ಅದು ಕೂಡ ಸಚಿವರಾಗಿದ್ಕೊಂಡು, ಇನ್ನು ಬೇರೆ ಶಾಸಕರ ಕಥೆ ಏನು? ಶಾಸಕರು ಕೂಡ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಈಗ ಸರ್ಕಾರದ ವಿರುದ್ಧಾನೆ. ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳದಿರೋದು ಸರಿಯಲ್ಲ, ಸರ್ಕಾರದಿಂದ ನಿರ್ಲಕ್ಷ್ಯ ಆಗಿರೋದನ್ನ ನಾನು ಒಪ್ಪುತ್ತೇನೆ, ಇದು ಸರಿಯಾದ ಕ್ರಮ ಅಲ್ಲ ಅಂತ ಬೇಸರವನ್ನ ಹೊರಹಾಕಿದ್ದಾರೆ ಸಚಿವ ಆರ್ ಬಿ ತಿಮ್ಮಾಪುರ ಅವರು. ಇತ್ತೀಚಿನ ದಿನಗಳಲ್ಲಿ ನಾವು ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದೀವಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಒಂದು ಕಡೆ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇರೋದು, ಮತ್ತೊಂದು ಕಡೆ ಸಾಲು ಸಾಲು ಆರೋಪಗಳನ್ನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿರುವಂತಹ ಸಚಿವರು ಎದುರಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಸರ್ಕಾರ ಎದುರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ ಸರ್ಕಾರದ ಒಳಗಡೆ? ಯಾಕೆ ಈ ರೀತಿಯಾದಂತಹ ಆರೋಪಗಳನ್ನ ಎದುರಿಸ್ತಾ ಇದೆ ಸರ್ಕಾರ? ಇದರ ಜೊತೆಗೆ ಸ್ವಪಕ್ಷದ ಶಾಸಕರು, ಸ್ವಪಕ್ಷದ ಸಚಿವರೇ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಈಗ ಸರ್ಕಾರದ ನಡೆಗೆ ಸಚಿವ ಆರ್ ಬಿ ತಿಮ್ಮಾಪುರ್ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ನಿರ್ಲಕ್ಷ್ಯ ಕುರಿತಂತೆ ಸಚಿವರು ಬೇಸರವನ್ನ ಹೊರಹಾಕಿರೋದು.
ಇಲ್ಲ ಅಂತ ಇಲ್ಲ, ನಿಮ್ಮ ಪ್ರಯತ್ನ ಸತತವಾಗಿ ಪ್ರಯತ್ನ ಐತಿ. ಒಬ್ಬರ ನಿಮ್ಮ ಒಬ್ಬರ ಶಕ್ತಿನ ಯಾಕೋ ಒಬ್ಬರ ಶಕ್ತಿನ ಯಾಕೋ ಸಾಲವಲ್ಲ, ಅದಕ್ಕಾಗಿ ಒಂದಿಟ್ಟು ಎಲ್ಲರೂ ಕರೆಸಿ
ನೋಡಿ, ಆಗಿಲ್ಲ ನೋಡ್ರಿ. ನೋಡಿ ವೆಂಕಟ್ ವೆಂಕಣ್ಣ ಸಾವ್ಕಾರ, ಆರು ತಿಂಗಳ ಟೈಮು ಹೋಗಿದೆ, ಕಡಿಮೆ ಏನಲ್ಲ. ಇದು ನಾನೇ ಸ್ಪಷ್ಟವಾಗಿ ಒಪ್ಕೊಳ್ಳಿಲ್ಲ ಅಂದರೆ ನಾನು ತಪ್ಪಿತಸ್ಥ. ಇದು ಸರಿಯಾದದ್ದಲ್ಲ. ಯಾವುದೇ ಸರ್ಕಾರಗಳು ಒಂದು ಹೇಳಿ ಒಬ್ಬ ಸ್ಟ್ರೈಕ್ನಿಂದ ಎಬ್ಬಿಸಿದ ನಂತರ ಆರು ತಿಂಗಳವರೆಗೆ ಡಿಸಿಷನ್ ತೆಗೆದುಕೊಳ್ಳದೆ ಇರುವುದು ಸರಿಯಾದ ಕ್ರಮ ಅಲ್ಲ. ನಾನು ಸ್ವತಃ ಒಪ್ಕೋತಿದ್ದೀನಿ. ನಾನು ಮುಖ್ಯಮಂತ್ರಿಗೆ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಸೋಮವಾರ ತನಕ ಟೈಮ್ ಕೊಡಿ ಜಸ್ಟ್.
ಅಲ್ಲ ಸರ್, ಸೋಮವಾರ ನಂತರ ಎಲ್ಲಿ ತಾವು ಸಿಗ್ತಿರೋ ಏನು ನಾವು ಬರಬೇಕು ನಿಮಗೆ?
ಸಣ್ಣ ಸೋಮವಾರ ನಂತರ ನಿಮಗೆ ನಾನು ಎಲ್ಲಿ ಕೂಡುದು, ಏನು ಮಾಡಿ, ಮೊದಲು ಎಮ್ ಎಲ್ ಗಳು ಮೀಟಿಂಗ್ ಕರ್ತೀನಿ, ಅಲ್ಲಿ ಏನು ಆಕೈತೆ ಅನ್ನೋದು ನೋಡ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋದು ನಾ ಬಂದು ಹೇಳ್ತೀನಿ.
ಅವ್ರ ಅವರ ಕರ್ಸೋದ್ರಿ ಅವ್ರ.
ಡಿ ಸಿ ಆಫೀಸ್ದಾಗ ಕರೆದು ಬಿಡಿ ಸರ್, ಎಲ್ಲ ರೈತರನ್ನ ಎಮ್ ಎಲ್ ಗಳನ್ನ ಎಲ್ಲರನ್ನ ಅಲ್ಲೇ ಬಂದು.
ಸರಿ ಸರ್.
ನೀವೇ ಸಭಾ ಕೊಡ್ರಿ.
ಕರೀರಿ ಸರ್, ನಾಳೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬಾಗಲಕೋಟೆ ರಿಪೋರ್ಟರ್ ಅಶೋಕ್. ಅಶೋಕ್, ಯಾವಾಗ ಈ ರೀತಿಯಾಗಿ ಮಾತನಾಡಿದ್ದಾರೆ rb thimmapura ಅವರು? ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ?
ರಾಮ್, ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವ rb ತಿಮ್ಮಾಪುರನವರನ್ನ ಕೃಷ್ಣಾ ಮೇಲ್ದಂಡೆ ಯೋಜನೆ ಸಮಿತಿಯ ಸದಸ್ಯರೇನಿದ್ದಾರೆ ಅವರೆಲ್ಲರೂ ಕೂಡ ಭೇಟಿಯಾಗಕ್ಕೆ ಹೋದಂತ ಸಂದರ್ಭದಲ್ಲಿ ನಡೆದಿರುವಂತಹ ಮಾತುಕತೆ. ಯಾಕಂದ್ರೆ ಈ ಕಳೆದ ಡಿಸೆಂಬರ್ ನಲ್ಲಿ ಏನು ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂತ್ರಸ್ತರು ಬಾಗಲಕೋಟೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಅನಿರ್ದ ಏನು ಅಹೋರಾತ್ರಿ ಧರಣಿ ಕೈಗೊಂಡಿದ್ರು. ಎರಡ್ ಮೂರು ದಿನಗಳವರೆಗೂ ಕೂಡ ಅಲ್ಲೇ ಕುಳಿತುಕೊಂಡು ಸರ್ಕಾರದ ವಿರುದ್ಧ ಮತ್ತೆ ಯಾಕಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದು ದೊಡ್ಡ ಯೋಜನೆ, ಆ ಯೋಜನೆ ಈ ಇನ್ನೂವರೆಗೂ ಕೂಡ ಪೂರ್ಣ ಆಗ್ತಿಲ್ಲ. ಹೀಗಾಗಿ ತ್ವರಿತಗತಿಯಲ್ಲಿ ಅದನ್ನ ಪೂರ್ಣಗೊಳಿಸಬೇಕು. ಮತ್ತೆ ಅಲ್ಲಿ ಏನ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂತ್ರಸ್ತರೇನಿದ್ದಾರೆ, ಭೂಮಿ ಕಳೆದುಕೊಳ್ಳುವಂತ ಸಂತ್ರಸ್ತರು ಲಕ್ಷಾಂತರ ಎಕರೆ ಭೂಮಿಯನ್ನು ಕಳೆದುಕೊಂತಾರೆ, ಅದಕ್ಕೆ ಸೂಕ್ತ ಪರಿಹಾರ ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಅಹೋರಾತ್ರಿ ಧರಣಿ ಕೈಗೊಂಡಿದ್ರು. ಆ ಸಂದರ್ಭದಲ್ಲಿ rb thimmapura ಅವರು ಏನು ಆ ಕೈ ಏನು ಧರಣಿ ನಿರತರನ್ನ ಭೇಟಿಯಾಗಿ ಅವರನ್ನ ಆ ಸಮಸ್ಯೆಗೆ ಸ್ಪಂದಿಸುವ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಡಿಸೆಂಬರ್ ನಲ್ಲಿ ನಡೆದಂತ ಹೋರಾಟ ಇಲ್ಲಿವರೆಗೂ ಆರು ತಿಂಗಳು ಕಳೀತಾ ಬಂತು. ಈ ಆರು ತಿಂಗಳು ಕೂಡ ಇನ್ನೂ ಕೂಡ ಸರ್ಕಾರ ಆ ಏನು ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು, ಆ ಕ್ರಮಗಳನ್ನು ಕೈಗೊಳ್ಳಲ್ಲಿ ವಿಫಲವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಸರ್ಕಾರಕ್ಕೆ ಗ್ರಹಣ ಹಿಡಿದಿರಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಸಾಲು ಸಾಲು ಆರೋಪಗಳು, ಭ್ರಷ್ಟಾಚಾರ ಸಂಬಂಧಪಟ್ಟಂಗೆ ಈಗಾಗಲೇ ಸಾಕಷ್ಟು ಸರ್ಕಾರದ ವಿರುದ್ಧ ಏನು ಏನು ಆರೋಪಗಳು ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಶಾಸಕರು ಕೂಡ ನಮ್ಗೆ ಅನುದಾನಗಳು ಬರ್ತಾ ಇಲ್ಲ, ಸರಿಯಾಗಿ ಕೆಲಸಗಳಾಗ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಜನರು ನಮ್ಮನ್ನ ಏನು ಗೇಲಿ ಮಾಡೋ ರೀತಿಯಲ್ಲಿ ಆಗ್ತಿರುವಂತದ್ದು, ಸರ್ಕಾರಕ್ಕೆ ಮುಜುಗರ ಉಂಟಾಗ್ತಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಸಚಿವರು ಕೂಡ ಈ ರೀತಿ ಸರ್ಕಾರದ ವೈಫಲ್ಯ ಇದೆ ಅನ್ನೋ ಒಂದು ಏನು ವೈಫಲ್ಯ ಇರೋದು ನಿಜ ಅಂತ ತಾವೇ ಸ್ವತಃ ಒಪ್ಕೊಂಡಿರೋದು. ಯಾಕಂದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂತ್ರಸ್ತರು ನೀವೇ ಮಾತು ಮಾತು ಕೊಟ್ಟಿದ್ರಿ, ಮಾತು ಕೊಟ್ಟು ಈ ಆರು ತಿಂಗಳು ಕೂಡ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅಂತ ಸಚಿವರನ್ನ ಹೋಗಿ ಮನವರಿಕೆ ಮಾಡಿ ಕೆಲಸ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಸಚಿವರೇ ಏನ್ ಹೇಳ್ತಾರೆ, ಆರು ಹೌದು ಆರು ತಿಂಗಳಾದ್ರೆ ನಾವು ಯಾವ್ದು ಕ್ರಮ ಕೈಗೊಂಡಿಲ್ಲ, ಸರ್ಕಾರದ ನಿರ್ಲಕ್ಷ್ಯ ಆಗಿರೋದನ್ನು ನಾನು ಒಪ್ಪಿಕೊಳ್ತೀನಿ ಅನ್ನೋ ಸತ್ಯವನ್ನ rb thimmapura ಅವರು ಆ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನು ಸಮಿತಿ ಸದಸ್ಯರಿದ್ದಾರೆ, ಆ ಸಮಿತಿ ಸದಸ್ಯರ ಮುಂದೆ ಒಪ್ಕೊಂಡಿರುವಂತಹ ಘಟನೆ ನಡೆದಿರುವಂತದ್ದು.
Okay
Ram.
okay okay Ashok, thank you ತಮ್ಮೆಲ್ಲ ಮಾಹಿತಿಗಾಗಿ.